ಹಾಯ್, ಹಲೋ, ನಮಸ್ತೆ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನಟ ಕೋಮಲ್ ಅಂದ್ರೆ ಸಾಕು ನಮ್ಗೆ ನೂರಾರು ಸಿನಿಮಾಗಳ ಮೂಲಕ ಭರ್ಜರಿಯಾಗಿ ರಂಜಿಸಿದ್ದಾರೆ. ಇದೀಗ ಮತ್ತೆ ಮತ್ತೆ ಸಿನಿಮಾಗಳ ಮೂಲಕ ನಮ್ಮನ್ನ ಮತ್ತೆ ಮತ್ತೆ ರಂಜಿಸೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ ಇವಾಗ ನನ್ಗಂತೂ. ಸೊ ಅದೆಲ್ಲ ಕೇಳ್ತಾ ಹೋಗ್ತೀನಿ. ಇವತ್ತು ಕುಟೀರ ಅನ್ನೋ ಸಿನಿಮಾ ಟೈಟಲ್ ಕೂಡ ಲಾಂಚ್ ಆಗಿದೆ, ಒಂದು ವಿಶೇಷ ಪೂಜೆ ಕೂಡ ಆಗಿದೆ. ವಿಭಿನ್ನ ಗೆಟಪ್ ನಲ್ಲಿ ಸರ್ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ಆ, ನಿಮ್ಮ ಎಲ್ಲರ ಪ್ರೋತ್ಸಾಹಕ್ಕೆ thank you.
Sir, ತುಂಬಾ ಬಾಡಿ ಎಲ್ಲ ಚೆನ್ನಾಗಿ ಮೈಂಟೈನ್ ಮಾಡಿದೀರಾ ಅಂಡ್ ಗ್ಲೋ ಆಗಿದ್ದೀರಾ, ಏನ್ ಸರ್ ಸೀಕ್ರೆಟ್?
ಆ್ಯಕ್ಚುಲಾಗಿ ವರ್ಕೌಟ್ಸ್ ಮಾಡೋ ಅಂಥ ಒಂದು ಒಳ್ಳೆ ಟ್ರೈನರ್ ಸಿಕ್ಕಿದ್ದಾರೆ, ಅವರು ಟ್ರೈನಿಂಗ್ ಮಾಡ್ತಾ ಇದ್ದಾರೆ.
Okay
so ಹಾಗಾಗಿ ಭಾಳಷ್ಟು ಪಿಕ್ಚರ್ ಇರೋದ್ರಿಂದ ಇನ್ನೆಷ್ಟು ಫಿಟ್ ಆಗಿರೋಕ್ಕಾಗತ್ತೋ ಅಷ್ಟು ಫಿಟ್ ಆಗಿರೋಣ ಅಂತ.
ಓಕೆ ಸ್ವೀಟ್ ಸಿಕ್ಸ್ಟೀನ್ ತರ ಕಾಣಿಸ್ತಾ ಇದ್ದೀರಾ ಸರ್. ಹಂಗಂದ್ರೆ ಫುಲ್ ವರ್ಕೌಟ್ ಮಾಡ್ತಿದ್ದೀರಾ, ಭರ್ಜರಿಯಾಗಿ ಮಾಡ್ತಾ ಇದ್ದೀರಾ. ಏನ್ ಹೇಳ್ತೀರಾ ಯೂತ್ಸ್ಗೆಲ್ಲ ನಿಮ್ ಕಡೆ?
ಏನಿಲ್ಲ, ಹೆಲ್ತ್ ಹೆಲ್ತ್ ಯಾವಾಗ್ಲೂ ಅದೇ ಒಂದು ವೆಲ್ತ್ ಇದ್ದಂಗೆ.
ಹ್ಮ್
ಸೊ ಯಾಕಂದರೆ ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಎಲ್ಲ ಇರ್ಬೋದು. ಬಟ್ ನನಗೆ ಈ ಈ ಕರೋನಾ ಎಲ್ಲ ಬಂದಾದಮೇಲೆ ಸ್ವಲ್ಪ ಹೆಲ್ತ್ ಏರುಪೇರು ಆಗಿತ್ತು.
ಹ್ಮ್
ಹಂಗಾಗಿ ಒಳ್ಳೆ ಆ, ಯೋಗ ಮತ್ತು ಟ್ರೈನಿಂಗ್ ಎಲ್ಲ ಮಾಡ್ತಾ ಇದ್ದೀನಿ.
ಹ್ಮ್ ಓಕೆ
ಪ್ಲಸ್ ಎಲ್ಲದಕ್ಕಿಂತ ಮೇಲಾಗಿ ದೇವರ ಆಶೀರ್ವಾದ.
ಸರ್, ಇದೀಗ ಹಲವಾರು ರೀತಿಯಲ್ಲಿ ರಿಯಾಲಿಟಿ ಶೋ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ನಮ್ಮನ್ನ ಎಷ್ಟು ಸಾಧ್ಯವೋ ಅಷ್ಟು ಮತ್ತೊಮ್ಮೆ ರಂಜಿಸೋದಕ್ಕೆ ಬರ್ತಾ ಇದ್ದೀರಾ. ಇದೀಗ ಕುಟೀರ ಅನ್ನೋ ಒಂದು ಸಿನಿಮಾ ಕೂಡ ಅನೌನ್ಸ್ ಮಾಡಿದೀರಾ. ಟೈಟಲ್ ಅಂತೂ ತುಂಬಾ ಡಿಫ್ರೆಂಟ್ ಆಗಿದೆ. ಯಾಕೋ ಇದೇನೋ ಮ್ಯಾಜಿಕ್ ಮಾಡಬಹುದು ಅಂತ ನನಗೆ ಅನಿಸ್ತಾ ಇದೆ. ಏನ್ ಹೇಳ್ತೀರಾ ಸರ್ ಈ ಸಿನಿಮಾದ ಬಗ್ಗೆ? ಯಾಕೆ ಒಪ್ಕೊಂಡ್ರಿ, ಏನಿದೆ ಅಂತ ಇದ್ರಲ್ಲಿ?
ನಾನು ಫ- ನಾನು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನನಗೆ ಪಾಪ ಈ ಹೊಸ ಡೈರೆಕ್ಟರ್ಸ್ಗಳು ಎಷ್ಟು ಜನ ಇದ್ದಾರೆ, ಎಲ್ಲರೂ ಅವ್ರ ಮೈಂಡಲ್ಲಿ ಕೋಮಲ್ ಅವ್ರಿಗೆ ಕತೆ ಮಾಡಿದ್ದೀವಿ ಕೋಮಲ್.
ಹ್ಮ್.
ನಾನು ಅದನ್ನ ಅವ್ರ ಕತೆ ಕೇಳ್ಬೇಕಾದ್ರೆ ಭಯ ನನಗೆ.
ಹ್ಮ್.
ಯಾಕಂದರೆ ನನ್ನ ಕತೆ ಇಷ್ಟ ಆಗಿಲ್ಲ ಅಂದರೆ, ಅವ್ರಿಗೆ ಬೇಡ ಅಂದರೆ ಅವರು ನಮ್ಮ ಮೇಲೆ ಫುಲ್ ಬೇಜಾರು ಮಾಡ್ಕೋತಾರೆ.
ಹ್ಮ್.
ಯಾಕಂದರೆ ಅವರು even bad book is written with a good intention ಅನ್ನೋ ಥರ.
ಹ್ಮ್.
ಸೊ ನನಗೇನು ಅಂತಂದರೆ ಅವ್ರನ್ನ ಹರ್ಟ್ ಮಾಡಬಾರ್ದು ಅಂತ. ಬಟ್ ಹಂಗಾಗಿ ನಾನು ಎಲ್ಲರಿಗೂ ಒಂದೊಂದು ಜಿಸ್ಟ್ ಹೇಳಿ ಸಾಕು, ನಂಗೆ ಇಷ್ಟ ಆಗಿಲ್ಲ ಅಂದರೆ ಹಂಗೆ ತಪ್ಪಿಸ್ಕೊಂಡ್ಬಿಡ್ತೀನಿ.
ಹ್ಮ್. ಹ್ಮ್.
ಇವರು ಒಂದು ಜಿಸ್ಟ್ ಹೇಳೋದ್ಮೇಲೆ ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಈ ಈ ಥರದ್ದು ಒಂದು ಹಾರರ್ ಕಾಮಿಡಿ ಒಳಗಡೆ ಜಾನರ್ ಒಂದೇ ಇರುತ್ತೆ.
ಹ್ಮ್.
ಅಂದರೆ ಒಂದು ಕಡೆ ಲಾಕ್ ಆಗಬೇಕು, ಅಲ್ಲೆಲ್ಲ ದೆವ್ವಗಳು ಎದುರಿಸೋದು, ಕಾಟ ಕೊಡೋದು, ಅದ್ರಲ್ಲಿ ಹೆಂಗೆ ತಪ್ಪಿಸ್ಕೋತೀವಿ, ಯಾಕೆ ಅದು ದೆವ್ವ ಆಗಿತ್ತು, ಇದು ಎಲ್ಲ ಯೂನಿವರ್ಸಲ್ ಇದು.
ಹ್ಮ್. ಹ್ಮ್.
ಇದರೊಳಗಡೆ ಏನಂತಂದರೆ ಮಲ್ಟಿ ಡೈಮೆನ್ಷನಲ್ ದೆವ್ವಗಳು ಕಾಟ ಕೊಡುತ್ತೆ.
ಹ್ಮ್.
ಸೊ ಅದು ಹೇಗೆ ಅದನ್ನು ತಪ್ಪಿಸ್ಕೋತೀನಿ ಅನ್ನೋದು ಅದು ಒಂದು ಯುನೀಕ್ ಆಗಿತ್ತು.
ಹ್ಮ್.
ಪ್ಲಸ್ ಎಲ್ಲದಕ್ಕಿಂತ ಮೇಲಾಗೆ ಇಲ್ಲಿ ಈ ವಿ ಎಫ್ ಎಕ್ಸ್ದು ವರ್ಕ್ ಜಾಸ್ತಿ ಇರುತ್ತೆ. ಈ ವಿ ಎಫ್ ಎಕ್ಸ್ ವರ್ಕ್ ಜಾಸ್ತಿ ಇರೋಂಥ ಮೂವೀಸ್ ಅಂದರೆ ಡೆಫಿನೆಟಾಗಿ ಅದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದರೆ ಅದು ಬರೀ ದೆವ್ವಗಳು ಮೇಕಪ್ ಹಾಕ್ಕೊಂಡು ಬರೋದಕ್ಕಿಂತ ಇಲ್ಲಿ ವಿ ಎಫ್ ಎಕ್ಸಲ್ಲಿ ಬರೋವಂಥದ್ದು ಯಾವತ್ತೂ ಯೂನಿವರ್ಸಲ್ ಆಗಿ ಎಂಟರ್ಟೈನಿಂಗ್ ಮೂವೀಸು.
ಹ್ಮ್.
ಸೊ ಹಾಗಾಗಿ ಈ ಚಿತ್ರ ಆ, ನನಗೆ ಬೇಸಿಕ್ಕಾಗಿ ಅದು ಇಷ್ಟ ಆಯಿತು.
ಹ್ಮ್.
ಪ್ಲಸ್ ಅದಾದಮೇಲೆ ಈ ಪ್ರೊಡ್ಯೂಸರ್ ಬಂದು ಇವರು ಹೊಸಬ್ರಲ್ಲ, ಇವರು ಇಂಡಸ್ಟ್ರಿ ಒಳಗಡೆ ಒಂದು ಐವತ್ತರವತ್ತು ಪಿಕ್ಚರ್ಗೆ ಮ್ಯಾನೇಜರಾಗಿ ವರ್ಕ್ ಮಾಡಿರೋಂಥವ್ರು ಮಧು ಮರಿಸ್ವಾಮಿ ಅವರು.
ಹ್ಮ್. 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 ಹ್ಮ್.
ಹಾಗಾಗಿ ಅವರಿಗೆ ಕಷ್ಟ ಸುಖ ಎಲ್ಲ ಗೊತ್ತು ಸಿನಿಮಾಲಿ. ಈ ಹೊಸಬ್ರು ಅಂದರೆ ಒಂದು ವಾರ ಶುರು ಮಾಡ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೊರಟೋಗ್ಬಿಟ್ಟು ಆಮೇಲೆ ತಿರ್ಗಿ ಒಂದು ವರ್ಷ ಆದಮೇಲೆ ಬರ್ತಾರೆ, ಆ ಥರ ಇರಲ್ಲ. ಸೊ ಅದರಲ್ಲಿ ಆ ಥರದಲ್ಲೆಲ್ಲ ನೋಡಿದಾಗ ಕರೆಕ್ಟಾದ ಪ್ರೊಡ್ಯೂಸರು, ಇಂಟ್ರೆಸ್ಟ್ ಇರುವಂಥ ಡೈರೆಕ್ಟ್ರು, ಸೊ ಹಾಗಾಗಿ ಇದನ್ನು ಒಪ್ಕೊಂಡಿದ್ದೀನಿ.
ಓಕೆ, ನೀವೇನಾದ್ರು ರಿಯಲ್ ಲೈಫ್ ಅಲ್ಲಿ ದೆವ್ವ ಗಿವ್ವ ನೋಡಿದಿದೆಯಾ? ದೆವ್ವದ ಏನಾದ್ರು ಅನುಭವ ಆಗಿದೆಯಾ ಸರ್? ಅದನ್ನ ಶೇರ್ ಮಾಡಬಹುದಾ ನಿಮ್ಮ ಅಭಿಮಾನಿಗಳಿಗೋಸ್ಕರ ಅಂತ ಹೇಳಿ? ನೀವು ನಂಬ್ತೀರಾ ಇದನ್ನೆಲ್ಲ ಒಂದು ಅಂತ ಹೇಳಿ? ದೇವ್ರಿದ್ದಾರೆ ಅಂತಂದ್ಮೇಲೆ ದೆವ್ವ ಇದೆ ಅಂತ ಹೇಳಿ ಹೇಳ್ತಾರೆ. ಸೊ ಈಗ ಸಿನಿಮಾ ಮಾಡಿದ್ರೆ ಸುಮ್ಮನೆ ಹಂಗೊಂದು ಕ್ಯಾಶುವಲ್ ಆಗಿ ಕೇಳೋದಾದ್ರೆ.
ಈಗ ನೀವು ನೋಡಿರ್ಬೋದು, ನಾನು ಯೂಶ್ವಲ್ ಆಗಿ ಬೇರೆ ಆರ್ಟಿಸ್ಟ್ ಥರ ಪ್ಲೈನ್ ಆಗಿರಲ್ಲ. ಯಾವಾಗಲೂ ಹಣೆ ತುಂಬ ಶ್ರೀಗಂಧ ಇಟ್ಕೊಂಡಿರ್ತೀನಿ ಅಂದರೆ ನಮ್ಮ ಹತ್ರನೇ ಸುಳಿಯಲ್ಲ.
ಹ್ಮ್. ಹ್ಮ್.
ಯಾಕಂದರೆ ನನ್ನ ಆರ ಬಂದು ಯಾವಾಗಲೂ ಪಾಸಿಟಿವ್.
ಹ್ಮ್.
ನನ್ನ ಮನಸ್ಸಿನಲ್ಲಿ ಯಾವತ್ತೇ ಆಗಲಿ ನೆಗೆಟಿವ್ ಥಾಟ್ಸ್ ಬರಲ್ಲ, ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಆಗಿ ಫೀಲ್ ಬರಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ನೆಗೆಟಿವ್ ಎನರ್ಜಿ ನಮ್ಮ ಹತ್ರ ಬರಲ್ಲ.
ಹ್ಮ್. ಸೂಪರ್ ಸರ್. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇಲ್ಲಿಯವರೆಗೆ ನೂರಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದ್ರ. ಹತ್ತತ್ರ ಮೂವತ್ತು ವರ್ಷನೇ ಕಳೆದೋಗಿದೆ ನಿಮ್ಮ ಜರ್ನಿ. ಒಂದು ರೌಂಡು ಹಂಗೆ ದೇವಸ್ಥಾನದಲ್ಲಿ ನಿಂತಿದೀವಿ, ಒಂದು ರೌಂಡ್ ಹಂಗೆ ಹೊಡೆದು ಬಿಡಿ ಸರ್. ಒಂದು ಏನೇನ್ ನೆನಪಾಗುತ್ತೆ ದಯವಿಟ್ಟು ನಿಮ್ಮ ಅಭಿಮಾನಿಗಳಿಗೋಸ್ಕರ ಶೇರ್ ಮಾಡಿ ಅಂತ ಹೇಳಿ.
ಇಲ್ಲ, ಯೂಶ್ವಲ್ ಆಗಿ ನಾನು ಬಂದು ಆ್ಯಕ್ಟ್ರ್ ಆಗೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ನಾನೊಂದು ಕ್ಯಾಮ್ರಾಮನ್ ಆಗಬೇಕು ಅಂದ್ಬಿಟ್ಟು ಎಸ್ ಜೆ ಪಾಲಿಟೆಕ್ನಿಕಲ್ಲಿ ಸಿನಿಮಾಟೋಗ್ರಫಿ ಮಾಡಬೇಕು ಅಂತ ತುಂಬ ಕಷ್ಟಪಟ್ಟೆ. ಅದಾದಮೇಲೆ ನನಗಲ್ಲಿ ಸೀಟ್ಗಳ್ದು ಒಂದು ಸ್ವಲ್ಪ ಟೈಮಿಂಗ್ ಡಿಫ್ರೆನ್ಸ್ ಆಗಿರೋದ್ರಿಂದ ನಾನು ಪೂನಾಲ್ಲಿ ಟ್ರೈ ಮಾಡಿದೆ, ಫಿಲಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾಲ್ಲಿ. ಅಲ್ಲೂ ಕೂಡ ನನಗೆ ಎಡಿಟಿಂಗ್ದು ಸಿಕ್ತು. ನನಗೆ ಎಡಿಟಿಂಗ್ಗಿನ್ನ ಸಿನಿಮಾಟೋಗ್ರಫಿ ಮೇಲೆ ಜಾಸ್ತಿ ಆಸೆ ಇದ್ದಿದ್ದರಿಂದ ಸೊ ಹಾಗಾಗಿ ಅದನ್ನು ನಾನು ಬೇಜಾರಾಗಿ ಅದು ಮಾಡೋಕ್ಕಾಗಲಿಲ್ಲ ಅಂತ ಲಾ ಸೇರಿದೆ ಯೂನಿವರ್ಸಿಟಿ ಲಾ ಕಾಲೇಜಲ್ಲಿ. ಅಲ್ಲಿ ಓದ್ಬೇಕಾದ್ರೆ ನಮ್ಮ ಅಣ್ಣ ಒಂದು ಮೂವಿ ಮಾಡಿದ್ರು, ಸೂಪರ್ ನನ್ನ ಮಗ ಅಂತ. So that was my first fit film ninety two ಅಲ್ಲಿ. ಅದಕ್ಕಿಂತ ಮುಂಚೆ ಬಂಡ ನನ್ನ ಗಂಡ ಒಳಗಡೆ ಒಂದು ಚಿಕ್ಕ ಪಾತ್ರ ಕೊಟ್ಟಿದ್ರು. I was just eighteen years ಆವಾಗ. ಅದು ಥ್ರಿಲ್ಲರ್ ಮಂಜು ಅವ್ರು ಹಿಂದ್ಗಡೆ ಬಂದು ನಿಂತ್ಕೊಳ್ಳೋದು, ಅವ್ರು ಯಾರೋ ಏನೋ ಮಾಡಿದಾಗ ಅವ್ರ ತಲೆಗೆ ಹೊಡೆಯೋದು ಒಂದಿತ್ತು. ಅದಾದಮೇಲೆ ಪಾಪ ಇವನು ಇಂಟ್ರೆಸ್ಟ್ ಆಗಿದ್ದಾನೆ ಅಂತ ನಮ್ಮಣ್ಣ ನೈಂಟಿ ಟೂಲಿ ಸೂಪರ್ ನನ್ನ ಮಗ ಇಂಟ್ರೊಡ್ಯೂಸ್ ಮಾಡಿದ್ರು. ಒಂದು ಸೆಕೆಂಡ್ ಹೀರೋ ಥರ ಒಂದು ಜೊತೇಲಿ ಸಾಂಗು ಹೋಯ್ತು. ಸೊ ಅಲ್ಲಿಂದ ಜ ಶುರುವಾಗಿದ್ದ ಜರ್ನಿ, ಏಳು ಬೀಳುಗಳು ಎಲ್ಲ ಬಂತು. ಮತ್ತೆ ಮತ್ತೆ ಮತ್ತೊಂದು ಗ್ಯಾಪ್ ಆಯಿತು. ನೈಂಟಿ ಏಯ್ಟಿಂದ ಟೂ ತೌಸಂಡ್ ಒನ್ವರೆಗೂ ನಾನು ಯಾವುದು ಮೂವೀಸ್ ನನಗೆ ಯಾವುದು ಸಿಕ್ಕಲಿಲ್ಲ. ಸರಿ, ನಾನು ಹೀರೋ ಆಗಿ ಮಾಡಿ ಮತ್ತೆ ಯಾರೋ ಬಂದು ವಿಲನ್ ಮಾಡ್ತೀರಾ ಅಂದರು. ಆವಾಗ ರಾಮು ಅವರು ಇವತ್ತಿಲ್ಲ ನಮ್ಮ ಮುಂದೆ, ಮಾಲಾಶ್ರೀ ಅವ್ರ ಹಸ್ಬೆಂಡು, ಅವರು ಬಂದು ಲೇಡಿ ಕಮಿಷನರ್ ಅಂತ ಒಂದು ಪಿಕ್ಚರ್ನ ಮಾಡಿ ವಿಲನ್ ಆಗಿ ಹಾಕಿದ್ರು ಅದರಲ್ಲಿ. ಅದು ಪಿಕ್ಚರ್ ತುಂಬ ಚೆನ್ನಾಗಾಯಿತು. ಅದನ್ನು ನೋಡಿ ಸುಮಾರು ಜನಕ್ಕೆ ಇಷ್ಟ ಆಗಿ ಒಂದು ಎರಡು ಮೂರು ಪಿಕ್ಚರ್ ವಿಲನ್ ಆಗಿ ಮಾಡಿದೆ. ಮತ್ತು ರಾಜೇಂದ್ರ ಸಿಂಗ್ ಬಾಬು ಅವರು ಕುರಿಗಳು ಸರ್ ಕುರಿಗಳು ಟೂ ತೌಸಂಡ್ ಟೂ ಅಲ್ಲಿ ಒಂದು ಪಾತ್ರ ಕೊಟ್ಟರು. ನಾನು ಯಾವತ್ತೂ ಕಾಮಿಡಿ ಮಾಡಿರಲಿಲ್ಲ, ಅದನ್ನು ಮಾಡಿ ಅಂತಂದರು. ಅದೆಲ್ಲ ಇಷ್ಟಪಟ್ಟರು. ಸ ಸುಮಾರು ಪಿಕ್ಚರ್ಸ್ ಬಂತು. ಆಮೇಲೆ ಒಂದು ಮತ್ತೆ ಸ್ವಲ್ಪ ಜನ ಇದು ಪಿಕ್ಚರ್ಸ್ ಕಮ್ಮಿ ಆದಾಗ ಗರಗಸ ಅಂತ ಒಂದು ಪಿಕ್ಚರ್ ಮಾಡಿ ಅಂದರು. ಅದು ಏಯ್ಟ್ ಡೇಸಲ್ಲೇ ಒಂದು ಪಿಕ್ಚರ್ ಪ್ಲ್ಯಾನ್ ಮಾಡಿದ್ವಿ, ದಿನೇಶ್ ಬಾಬು ಅವರು ನಾನು. ಅದು ಆ ಕಾಲದಲ್ಲಿ ಒಳ್ಳೆ ಹಿಟ್ಟಾಯಿತು. ಸೊ ಅದಾದಮೇಲೆ ಒಂದೊಂದು ಒಂದೊಂದೇ ಪಿಕ್ಚರ್ ಬಂದು ಇಲ್ಲಿವರೆಗೂ ಇಷ್ಟು ದೂರ ಬಂದಿದ್ದೀನಿ. ಇದೆಲ್ಲದಕ್ಕೂ ಕಾರಣ ನಾನು ಒಳ್ಳೆ ಮನಸ್ಸಿಂದ ಎಲ್ಲರನ್ನೂ ನಗಿಸ್ತೀನಿ, ಹಂಗೆ ನನ್ನನ್ನು ನಗೋ ಥರ ಮಾಡ್ತಾ ಇದ್ದಾರೆ ನಮ್ಮ ಪ್ರೇಕ್ಷಕರು.
ಹ್ಮ್. ಸೂಪರ್ ಸರ್, ನೀವು ಹೇಳಿದ್ರೆ ಎಷ್ಟೋ ಹೇ- ಏಳು ಬೀಳುಗಳನ್ನ ಕಂಡಿದೀವಿ. ಈ ಈ ಜರ್ನಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಏಳು ಬೀಳುಗಳಿದಾವೆ, ನೋವಿದಾವೆ, ಸಂಕಷ್ಟ ಇದೆ, ಅಳು ಇದೆ, ಕಣ್ ಎಲ್ಲವೂ ಇದೆ. ಸೊ ಕಾಲು ಎಳ್ದವ್ರು ಇದ್ದಾರೆ, ನೋವು ಮಾಡಿದವ್ರು ಇದ್ದಾರೆ. ಅವ್ರಿಗೆಲ್ಲರಿಗೂ ಏನಾದ್ರು ಹೇಳೋದಿದ್ರೆ ಏನ್ ಹೇಳ್ತೀರಾ ಸರ್? ಯಾಕಂದ್ರೆ ಪಾಸಿಟಿವ್ ನೆಗೆಟಿವ್ ಅನ್ನೋದು ಇದ್ದೇ ಇದೆ, ಎಲ್ಲರೂ ಎಲ್ಲ ಕಡೆ ಇರುತ್ತೆ, ಇಂಡಸ್ಟ್ರಿಲಿ ಕೂಡ ಇದ್ದೇ ಇದೆ. ಸೊ ನೀವು ಕೂಡ ಒಂದಷ್ಟು ಸವಾಲುಗಳನ್ನ ಸ್ವೀಕಾರ ಮಾಡಿರ್ತೀರಾ. ಇವತ್ತು ಇಲ್ಲಿ ನಿಂತ್ಕೊಂಡು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಬೇಸಿಕ್ಕಾಗಿ ನಾನು ತುಂಬ ಎಕ್ಸ್ಪೆರಿಮೆಂಟಲ್ ಮನುಷ್ಯ. ನಾನು ನಾನು ಒಂದಕ್ಕೆ ಸ್ಟಿಕ್ ಆನ್ ಆಗಲ್ಲ.
ಹ್ಮ್.
ನಾನು ಡಿಸ್ಟ್ರಿಬ್ಯೂಟ್ರ್ ಮಾಡಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ ನಲವತ್ತೈವತ್ತು ಪಿಕ್ಚರ್.
ಹ್ಮ್.
ಥಿಯೇಟರ್ಸ್ನ ಲೀಸಿಗೆ ತೊಗೊಂಡು ಎಕ್ಸಿಬಿಷನ್ ಮಾಡಿದ್ದೀನಿ.
ಹ್ಮ್.
ಈಗ ಕಾಲಾಯನಮ ಎಲ್ಲ ಕುನ್ನಿ ನನ್ನ ಪ್ರೊಡಕ್ಷನಲ್ಲಿ ನಡೀತಾ ಇದೆ, ಅದು ಹತ್ತನೇ ಪಿಕ್ಚರು, ಒಂಬತ್ತು ಹತ್ತನೇ ಪಿಕ್ಚರು.
ಹ್ಮ್. ಹ್ಮ್.
ಒಂದು ಸ್ವಲ್ಪ ದಿವಸ ರೇಡಿಯೋ ಜಾಕಿಯಾಗಿ ರೇಡಿಯೋ ಸಿಟಿಲಿ ವರ್ಕ್ ಮಾಡಿದ್ದೀನಿ.
ಹ್ಮ್.
ಇವಾಗ ರಿಯಾಲಿಟಿ ಶೋ ಮಾಡ್ತಾಯಿದ್ದೀನಿ.
ಹ್ಮ್.
ಸೊ ನಾನು ಹೀಗೆ ಎಕ್ಸ್ಪೆರಿಮೆಂಟ್ ಮಾಡೋವಂಥ ಕ್ಯಾರೆಕ್ಟರ್ ಆಗಿರೋದ್ರಿಂದ ಇದರೊಳಗೆ ನಾವು ಯಾವಾಗ ನಾವು ಪ್ರಯತ್ನನೇ ಪಡಲ್ಲ ಅಂತಂದಾಗ ಫೇಲ್ಯೂರ್ ಸಕ್ಸಸ್ ಬಗ್ಗೆ ಗೊತ್ತಾಗಲ್ಲ.
ಹ್ಮ್. ಹ್ಮ್.
ನಾನು ತುಂಬ ವಿಚಿತ್ರ ವಿಚಿತ್ರ ಪ್ರಯತ್ನ ಪಡೋದ್ರಿಂದ ನಂದು ಇಲ್ಲಿ ಮೂವತ್ತು ವರ್ಷದೊಳಗಡೆ ನಾನು ಮೂವತ್ತೆರಡು ವರ್ಷನೇ ಆಗೋಗಿದೆ.
ಹ್ಮ್. ಹ್ಮ್. ಹ್ಮ್.
ಆದರೆ ನಾನು ಯಾರಿಗೂ ಡಿಸ್ಟರ್ಬ್ ಮಾಡ್ದಂಗೆ, ಯಾರ ವಿಚಾರನೂ ಮಾತಾಡ್ದಂಗೆ, ಬರೀ ಪಾಸಿಟಿವ್ ಥಾಟ್ಸೇ ಇಟ್ಕೊಂಡು ಬರ್ತಾಯಿದ್ದೀನಿ.
ಹ್ಮ್. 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 ಹ್ಮ್.
ನನ್ನ ಬೆನ್ನಿಂದ್ಗಡೆ ಏನು ನಡೆಯುತ್ತೆ ಅದು ನನಗೆ ಗೊತ್ತಿಲ್ಲ, ಬಟ್ ನನ್ನ ಬೆನ್ನಿಂದ್ಗಡೆ ಬೃಹದಾಕಾರದಲ್ಲಿ ದೈವಶಕ್ತಿ ಇದೆ, ಅದು ನನ್ನ ಯಾವಾಗಲೂ ಕಾಪಾಡುತ್ತೆ.
ಹ್ಮ್. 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 ಸರ್, ಆ, ನಿಮ್ಮಿಬ್ಬರ ಬಾಂಧವ್ಯ, ಅಣ್ಣ ತಮ್ಮನ ಬಾಂಧವ್ಯ ಅದ್ಭುತ. ಸೊ ಅವ್ರು ನಿಮ್ಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋದು, ಏನೇ ಇದ್ರು ಕೂಡ ನಿಮ್ ಜೊತೆ ಇರೋದು. ಸೊ ನಿಮ್ಮಿಬ್ಬರ ಬಾಂಡಿಂಗ್ ಬಗ್ಗೆ ಹೇಳೋದು ಈಗ ಈಗ ಹಿಂಗ ಹೆಂಗಾಗಿದೆ ಅಂತ ಹೇಳಿದ್ರೆ, ಹುಟ್ಟುತ್ತಾ ಅಣ್ಣ ತಮ್ಮಂದ್ರು ಬೆಳೆಯುತ್ತೆ ದಾಯಾದಿಗಳು, ಅದು ಆಕ್ಚುಲಿ ನಿಜ ಅಂತ ಅನಿಸುತ್ತೆ ಕೆಲವೆಲ್ಲ ಘಟನೆಗಳನ್ನ ನೋಡ್ತಾ ಇದ್ರೆ. ಬಟ್ ನೀವು ಎಲ್ಲರಿಗೂ ಮಾದರಿ ಆಗಿದ್ದೀರಾ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ ನಿಮ್ಮ ಅಣ್ಣನನ್ನ ನೆನ್ಪು ಮಾಡ್ಕೊಳ್ಳೋದು?
ಸಿ, ನಮ್ಮ ಅಣ್ಣನ ಹತ್ರ ನಾನೇನು ಎಕ್ಸ್ಪೆಕ್ಟ್ ಮಾಡಲ್ಲ, ನನ್ನ ಹತ್ರ ನಮ್ಮ ಅಣ್ಣ ಏನು ಎಕ್ಸ್ಪೆಕ್ಟ್ ಮಾಡಲ್ಲ.
ಹ್ಮ್. ಹ್ಮ್.
ಸೊ ಇದು ಒಂದು ಸಿಂಗಲ್ ವರ್ಡಲ್ಲಿ ಹೇಳಬೇಕು ಅಂದರೆ, ಯಾವುದೇ ರಿಲೇಷನ್ಶಿಪ್ ಫ್ರೆಂಡ್ಶಿಪ್ಪಲ್ಲಿ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂದರೆ ಅದು ಯಾವಾಗಲೂ ನಿರಂತರವಾಗಿ ಗ್ರೋ ಆಗ್ತಾ ಇರುತ್ತೆ.
ಹ್ಮ್. ಹ್ಮ್. ಓಕೆ.
ಇವರಿಂದ ನಾವೇನೋ ಎಕ್ಸ್ಪೆಕ್ಟ್ ಮಾಡಿದ್ವಿ, ನಮ್ಮಿಂದ ಇವ್ರು ಎಕ್ಸ್ಪೆಕ್ಟ್ ಮಾಡಿದ್ವು ಅಂದಾಗ ಅದು ಪಾಸಿಟಿವ್ ನೆಗೆಟಿವ್ ನೆಗೆಟಿವ್ ಪಾಸಿಟಿವ್ ಆದಾಗ ಅಲ್ಲೇ ಫ್ರಿಕ್ಷನ್ ಸ್ಟಾರ್ಟ್ ಆಗೋದು.
ಹ್ಮ್. ಹ್ಮ್.
ಸೊ ಹಾಗಾಗಿ ನಾನು ನನ್ನ ನೇಚರ್ ಏನು ಅಂತಂದರೆ ಒಬ್ರಿಗೆ ತೊಂದರೆ ಕೊಡೋದಿಲ್ಲ, ಒಬ್ಬರ ಬಗ್ಗೆ ಮಾತಾಡೋದಿಲ್ಲ, ನಾನು ನನ್ನದೇ ಆದಂಥ ಕೆಲಸಗಳು ಮಾಡ್ಕೊಂಡು ಹೋಗ್ತೀನಿ.
ಹ್ಮ್. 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 ಹ್ಮ್.
ಹಾಗೆ ನಮ್ಮ ಅಣ್ಣ ಅದನ್ನು ನೋಡಿದ್ದಾರೆ, ಅವ್ರಿಗೂ ಚೆನ್ನಾಗಿ ಗೊತ್ತಿದೆ.
ಓಕೆ.
ನಾನು ನಮ್ಮ ಅಣ್ಣನ ಬಿಗ್ಗೆಸ್ಟ್ ಕ್ರಿಟಿಕ್ಕು ಕೂಡ.
ಹ್ಮ್.
ನಾನೇನಾದ್ರು ತಪ್ಪು ಮಾಡಿದೆ ಅವ್ನಿಗೆ ಹೇಳೋಕ್ಕೆಲ್ಲ ಹೆದರ್ತಾರೆ.
ಹ್ಮ್.
ನಾನೊಬ್ಬನೇ ಅವ್ನು ಯಾವುದೇ ತಪ್ಪು ಮಾಡಿದ್ರು ಫಸ್ಟು ಇಲ್ಲ ಇದು ತಪ್ಪಾಯಿತು ಅಂತ ಹೇಳೋ ಅಂಥ ಪ್ರೀತಿ ಜಾಗ ಕೊಟ್ಟಿದ್ದಾರೆ.
ಹ್ಮ್. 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 ಓಕೆ.
ಹಾಗೆ ನನಗೂ ಅಷ್ಟೇ, ನನ್ನ ಕಷ್ಟ ಸುಖಕ್ಕೆಲ್ಲ ಅವರು ಭಾಗಿಯಾಗ್ತಾರೆ.
ಹ್ಮ್. ಹ್ಮ್.
ಸೊ ಒಂದು ಅಣ್ಣ ತಮ್ಮಂದಿರಂದ್ರೆ ಹಂಗೆ ಇರಬೇಕು ಅಂತಲೇ ಇದೆ ಅದು.
ಓಕೆ.
ರಾಮ ಲಕ್ಷ್ಮಣನಿಂದ ಹಿಡಿದು ಆ, ಕೊ- ರಾವಣ ಕುಂಭಕರ್ಣನಿಂದ ಹಿಡಿದು ವಾಲಿ ಸುಗ್ರೀವನಿಂದ ಹಿಡಿದು ಪ್ರತಿಯೊಬ್ಬರು ಅಣ್ಣ ತಮ್ಮಂದಿರು ಅಂದರೆ ಹಂಗೆ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಎಲ್ಲರ ಮನೇಲೂ ಹಂಗೆ ಇರಬೇಕು. ಈ ಎಕ್ಸ್ಪೆಕ್ಟೇಷನ್ ಅನ್ನೋದು ಬಂದಾಗ ಎಲ್ಲೋ ಒಂದು ಕಡೆ ಪ್ರಾಬ್ಲಮ್ ಆಗಿರುತ್ತೆ.
ಹ್ಮ್ ಹ್ಮ್
ಬಟ್ ಒನ್ ವರ್ಡಲ್ಲಿ ಹೇಳಬೇಕು ಅಂದರೆ blood is thicker than water.
ಆ ಕಾರ್ಯಕ್ರಮದಲ್ಲಿ ನಮ್ಮನ್ನ ಭರ್ಜರಿಯಾಗಿ ನಗಿಸ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಆ, ಇದು ಯಾಕೆ ಒಪ್ಕೊಂಡ್ರಿ, ಏನು ಸಿಗ್ತಾ ಇದೆ ನಿಮ್ಗೆ? ಆಕ್ಚುಲಿ ನಾವು ನಿಮ್ ನಗೋದನ್ನ ನೋಡ್ತಾ ಇದೀವಿ. ಆಕ್ಚುಲಿ ತುಂಬಾ ಸೀರಿಯಸ್ ಆಗಿರ್ತೀರಿ ನೀವು, ನಾನ್ ನೋಡ್ದಂಗೆ ನಮ್ಮನ್ನ ನಗಿಸ್ತೀರಾ ತೆರೆಯ ಮುಂದೆ, ಬಟ್ ತೆರೆಯ ಹಿಂದೆ ನೋಡಿದ್ರೆ ತುಂಬಾ ಸೀರಿಯಸ್ ಆಗಿರ್ತೀರಾ. ಸೊ ಇದೀಗ ನಾವು ನೋಡ್ತಾ ಇದೀವಿ, ವೀಕೆಂಡ್ ಬಂತಂದ್ರೆ ಅದ್ಭುತವಾಗಿ ನಗಿಸ್ತಾ ಇದ್ದೀರಾ ಸರ್. ನಿಮ್ ಕಡೆಯಿಂದನೂ ಕೂಡ ಏನ್ ಹೇಳ್ತೀರಾ ಸರ್ ಆ ಕಾರ್ಯಕ್ರಮ?
ಆ್ಯಕ್ಚುಲಾಗಿ ಇದು ಎಷ್ಟು ಕ್ರೆಡಿಟು ಅವ್ರಿಗೆ ಹೋಗಬೇಕು, ಡೈರೆಕ್ಟರು, ಆ ಟೀಮ್ಗೆ.
ಹ್ಮ್
ನಾನು ಆ ಹೂವು ಜೊತೆ ನಾರ್ ಥರ ಸೇರ್ಕೊಂಡಿದ್ದೀನಿ. ಬಟ್ ನನಗೆ ಸಂತೋಷ ಆಗಿದ್ದು ಈ ಸಲ ಬರ್ತಾ ಇದ್ದಂಗೆ ಸರ್ ಸಿಕ್ಸರ್ ಸರ್ ರೇಟಿಂಗು ಅಂತಂದರು.
ಹ್ಮ್ ಹ್ಮ್
ಅದು ಕೇಳೋಕ್ಕೆ ಸಂತೋಷ ಆಯಿತು.
ಹ್ಮ್
ನಾವು ಹೋಗಿದ್ದ ಕಡೆ ಎಲ್ಲೋ ಒಂದು ಕಡೆ ನಮ್ಮಿಂದ ನಾವು ಒಂದೆಲ್ಲ ಕಡೆ ಸೇರಿದಾಗ ಒಂದು ಪಾಸಿಟಿವ್ ಆಗಿದ್ದರೆ ಸಾಕನ್ನೋದು ನಮ್ಮ ಮೂಲ ಉದ್ದೇಶ.
ಹ್ಮ್
ಎಲ್ಲರೂ ಮಲ್ಕೊಳ್ಳೋ ಟೈಮಲ್ಲಿ ಜಗಳ ಆಡಿ ಮಲ್ಕೊಳ್ಳೋದಕ್ಕಿಂತ ನಕ್ಕೊಂಡು ಮಲ್ಕೊಳ್ಳೋದು ಆಡಿಯನ್ಸ್ ನನಗಿಷ್ಟ.
ಹ್ಮ್
ಅಂಥ ಒಂದು ಸ್ಲಾಟ್ ಕೊಟ್ಟಿರೋಂಥದ್ದಕ್ಕೆ ನಾನು ತುಂಬ ಶ್ರಮ ಹಾಕಿ, ಆ, ಶ್ರುತಿ ಮೇಡಮು, ಸಾಧು ಸರ್ ಜೊತೆ ಡೈರೆಕ್ಟರ್ಸು ಮತ್ತು ಹಲವಾರು ಅದ್ಭುತವಾದ ಕಲಾವಿದರಿದ್ದಾರೆ, ಅವ್ರ ಜೊತೆ ಎಲ್ಲ ಸೇರಿಕೊಂಡು ರಾತ್ರಿ ಹೊತ್ತು ನಗಿಸಿ ಮಲಗ್ಸೋಣ ಅಂತ ಆಡಿಯನ್ಸ್ನ.
ಹ್ಮ್ ಹ್ಮ್ ಓಕೆ, ತೆಲುಗಿನಲ್ಲಿ ವಿಲನ್, <laughs> ಅದ್ರ ಬಗ್ಗೆ ಹೇಳೋದಾದ್ರೆ?
ಆದಷ್ಟು ಬೇಗ ಆ, ಅದರ ವಿಚಾರ ಹೇಳ್ತೀನಿ. ಇವಾಗ ಕುಟೀರಾಗೆ ಬಂದಿದ್ದೀವಿ. ಸೊ ಇಲ್ಲಿ ಅದರ ವಿಚಾರಗಳನ್ನ ನಾನು ನಿಮ್ಮ ಹತ್ರ ಹಂಚ್ಕೊಳ್ದೆ ಯಾರ ಹತ್ರ ಹಂಚ್ಕೊಳ್ಳಿ? ಖಂಡಿತವಾಗ್ಲೂ ವಿಶೇಷವಾಗಿ ಬರ್ತಾ ಇದೆ. ಸೊ ಒಳ್ಳೊಳ್ಳೆ ಪಾತ್ರಗಳು ಅದು. ನಾನು ಅದು ಬಂದಾಗ ನಿಮ್ಗೆ ಹೇಳ್ತೀನಿ.
Yes sir, thank you so much sir, all the best sir ನಿಮ್ಗೆ.
Thank you madam, thank you very much.
S ವೀಕ್ಷಕರೇ, ನೋಡಿದ್ರಲ್ಲ, ಆ, ಕೋಮಲ್ ಅವರ ಮುಂದಿನ ಸಿನಿಮಾ ಕುಟೀರದ ಬಗ್ಗೆ ಮಾತಾಡುವಂತ ಸಂದರ್ಭದಲ್ಲಿ ಅವರ ಸಿನಿಮಾ ಜರ್ನಿಯ ಬಗ್ಗೆ ಹಲವಾರು ವಿಚಾರಗಳನ್ನ ಆ, ಒಂದು ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ನಮ್ಮ ಜೊತೆ ಹಂಚ್ಕೊಂಡ್ರು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.